ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ನಿಮ್ಮ ಮನೆಗಳಲ್ಲಿ ಎಲ್ಲನೂ ಕೂಡ ಹೋಗುತ್ತೆ. ಯಾರ್ದು ಕೆಟ್ಟ ದೃಷ್ಟಿ ಬಿಡೋದಿಲ್ಲ, ಮನೆ ಅಟ್ರ್ಯಾಕ್ಷನ್ ಆಗುತ್ತೆ. ಮತ್ತು ಶಾಪ್ ಏನಾದರೂ ಇದ್ದರೆ ನಿಮಗೆ ಕಸ್ಟಮರ್ ಅಟ್ರ್ಯಾಕ್ಷನ್ ಆಗ್ತಾರೆ, ತುಂಬ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಹತ್ರ ಆರ್ಡರ್ ಮಾಡಿ ತೊಗೊಂಡಿದ್ದೀರಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ಕೂಡ ನನಗೆ ಶೇರ್ ಮಾಡಿಕೊಡಿ ಹೇಗಿದೆ ಅಂತ. ಅಸ್ಸಲಾಮಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಹಂಬಲ್ ರಿಕ್ವೆಸ್ಟಾಗಿ ಕೇಳ್ಕೊತೀನಿ, ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ನ ಕೊಡಿ. ಯಾಕೆಂದರೆ ನನಗೆ ಖುಷಿ ಆಗುತ್ತೆ ನೀವು ಲೈಕ್ ಕೊಡೋದ್ರಿಂದ, ಒಳ್ಳೊಳ್ಳೆ ಕಮೆಂಟ್ ಹಾಕೋದ್ರಿಂದ ನನಗೆ ತುಂಬ ಖುಷಿ ಆಗುತ್ತೆ. ನನಗೆ ಇನ್ನೂ ಕೂಡ ವೀಡಿಯೋಸ್ನ, ಒಳ್ಳೊಳ್ಳೆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಕೇಳ್ತೀನಿ, ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋನ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವತ್ತು ಬಂದು ನಾನು ಗೋಲ್ಡ್ ಮತ್ತು <laughs> ಡೈಮಂಡ್ ಪರ್ಚೇಸ್ ಮಾಡಿದ್ದೀನಿ ಅಂತ ನಾನು ಹೇಳಿದ್ದೀನಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾವುದಪ್ಪ ಅಂತ ಹೇಳಿದ್ರೆ, ನಾನು ನಿಮಗೆ ಹೇಳಿದ್ನಲ್ಲ, ನನಗೆ ನಾನೇ ಗಿಫ್ಟ್ ಮಾಡ್ಕೋತೀನಿ ಅಂತ ಹೇಳಿದೆ. ಮತ್ತು ಇನ್ನೊಂದು ಯೂಟ್ಯೂಬ್ ಪೇಮೆಂಟಿಂದ ನನ್ನ ಹಸ್ಬೆಂಡ್ಗೆ ಏನಾದರೂ ಕೊಡಿಸ್ಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಎರಡೂ ತರಿಸಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಎಷ್ಟಿದೆ, ಏನು, ಎಷ್ಟು ಗ್ರಾಮು, ಎಷ್ಟಾಗಿದೆ ಅನ್ನೋದನ್ನೆಲ್ಲ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ ಮಾಡ್ದೇ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಇದು ಬಂದು ಡಾಲರ್ನ ತೊಗೊಂಡಿದ್ದೀನಿ ನನಗೆ. ಯಾಕೆಂದರೆ ಇವಾಗ ಆಲ್ರೆಡಿ ಇಬ್ರಿಗೂ ಒಂದೊಂದು ಚೈನ್ ಆಯ್ತಲ್ವ, ನಮಗೆ ಚೈನ್ ಆಗಿದೆಯಲ್ವಾ, ಹಾಗಾಗಿ ಡಾಲರ್ನ ತೊಗೊಂಡಿದ್ದೀನಿ. ಇದು ಬಂದು ಡಾಲರ್ ಬಂದು ಈ ಥರ ಕೆ ಇನ್ಸಿಲ್ ಅಂತ ಹಾಕ್ಸ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ತುಂಬ ದಿನದಿಂದ ಆಸೆ ಇತ್ತು ನನಗೆ ಈ ಥರ ಕೆ ಇನ್ಸಿಲಲ್ಲಿ ಡಾಲರ್ನ ಮಾಡಿಕೊಡ್ಬೇಕು, ಮಾಡಿಸ್ಕೋಬೇಕು ಅಂತ ತುಂಬ ದಿನ ಆಸೆ ಇತ್ತು ನನಗೆ. ಆದರೂ ಕೂಡ ಏನು ಮಾಡೋಕ್ಕಾಗುತ್ತೆ, ಇಷ್ಟನ್ನು ಮಾಡಿಸ್ಬೇಕು ಅಂದರೆ ತುಂಬ ಅಮೌಂಟ್ ಬೇಕಲ್ವ. ತುಂಬ ಭಾರ ಇದೆ, ಗಟ್ಟಿ ಇದೆ, ಓಕೆನಾ, ತುಂಬ ಗಟ್ಟಿ ಇದೆ. ಇದನ್ನು ನಾನು ರೆಡಿಮೇಡ್ ತೊಗೊಂಡಿದ್ದಲ್ಲ, ಮಾಡಿಸಿದ್ದು, ಓಕೆನಾ. ಹೇಳ್ತೀನಿ ನೋಡಿ, ನಾನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲನೂ ಕೂಡ ಹೇಳ್ತೀನಿ ಎಷ್ಟು ಏನು ಅಂತ. ಇದು ಬಂದು gold nine one six ಗೋಲ್ಡೇ ಕಾಣಿಸ್ತಾ ಇದೆ, hallmark nine one six gold ಇದು. ಇದು ಬಂದು ನಾನು ರೆಡಿಮೇಡ್ ತೊಗೊಂಡಿಲ್ಲ, ಇದು ನಾನು ಮಾಡಿಸಿದ್ದು, ಆರ್ಡರ್ ಕೊಟ್ಟು ಮಾಡಿಸಿದ್ದು. ಹಾಗಾಗಿ ಇದರಲ್ಲೊಂದು ಮಿಸ್ಟೇಕ್ ಮಾಡಿದರು ಅವರು. ಸರ್ ಮಾಡಿಸ್ಕೊಂಡು ಇಷ್ಟು ದಿನ ಆಯಿತು, ಇಲ್ಲಾಂದರೆ ನನ್ನ ಬರ್ಡೇಗೆ ಇದು ಬರಬೇಕಾಗಿದ್ದು ಡಾಲರ್, ಇದು ಬರೋಕ್ಕಾಗಲ್ಲ. ಅಂದರೆ ಅವ್ರು ಮಿಸ್ಟೇಕ್ ಮಾಡ್ಕೊಂಡಿದ್ರು ಸ್ವಲ್ಪ. ಡಾಲರ್ ಸೇಮ್, ಎರಡು ಡಾಲರ್ನ ನಾವು ತೊಗೊಂಡಿದ್ವಲ್ವ, ಹಾಗಾಗಿ ಎರಡು ಕೂಡ ಸೇಮ್ ಮಾಡಿಬಿಟ್ಟಿದ್ರು. ಆದರೆ ನಾವು ಹೇಳಿದ್ದು ಡಿಸೈನ್ ಸೇಮ್ ಇರಲಿ, ಇನ್ಸಿಲ್ ಕೆ ಅಂತ ಇರಲಿ, ಇನ್ನೊಂದಕ್ಕೆ ಬೇರೆ ಡಿಸೈನ್ ಕೊಟ್ಟಿರಿ ಅಂತ ನಾವು ಹೇಳಿದ್ದು. ಆದರೆ ಅವರು ಎರಡು ಕೂಡ ಸೇಮ್ ಸೇಮ್ ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರ ನಾವು ಮತ್ತೆ ಎಕ್ಸ್ಚೇಂಜ್ ಮಾಡಿಸಿದ್ದು, ಅದನ್ನು ಕೊಟ್ಟು ಮತ್ತೆ ಇದು ಬಂದು ಎರಡೂವರೆ ಗ್ರಾಮ್ ಇದೆ, ಸರಿನಾ, ಎರಡೂವರೆ ಗ್ರಾಮ್ ಇದೆ ಇದು ಡಾಲರ್. ತುಂಬ ವೆಯ್ಟ್ ಇದೆ, ವೆಯ್ಟ್ ಇದೆ ಇದು ಡಾಲರ್ ಎರಡೂವರೆ ಗ್ರಾಮ್ ಇದೆ. ಇದು ಒಂದೂವರೆ ಗ್ರಾಮ್ಗೆ ಅಮೌಂಟ್ ನಾನು ಕೊಟ್ಟೆ, ಸರಿನಾ. ಒಂದೂವರೆ ಗ್ರಾಮ್ಗೆ ಅಮೌಂಟು ಎಷ್ಟು ಬೀಳ್ತು ಅಂದರೆ ಹದಿನಾರು ಸಾವಿರ ಏನೋ ಬೀಳ್ತು ನನಗೆ. ಅಂದರೆ ಚಿಕ್ಕ ಅಂಗಡಿಗಳಲ್ಲಿ, ಇವಾಗ ನಾವು ರೆಗ್ಯುಲರ್ ಹೋಗೋ ಅಂಗಡಿಗಳಲ್ಲಿ ಏನು ಮಾಡ್ತಾರೆ ಅಂದರೆ ಜಿ ಎಸ್ ಟಿನ ತೊಗೊಳ್ಳಲ್ಲ, ಜಿ ಎಸ್ ಟಿ ಕಟ್ ಮಾಡ್ತಾರೆ. ಮತ್ತು ನಾವು ಅವ್ರ ಹತ್ರ ನಾವು ಬಾರ್ಗಿನ್ ಕೂಡ ಮಾಡ್ಬೋದು. ಈಗ ದೊಡ್ಡ ದೊಡ್ಡ ಶೋರೂಮ್ಗಳೆಲ್ಲ ಹೋದರೆ ನಾವು ಬಾರ್ಗಿನ್ ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಕೂಡ ಬಿಲ್ ಹಾಕ್ತಾರೆ, ಎಲ್ಲದಕ್ಕೂ ಕೂಡ ಚಾರ್ಜನ್ನು ಮಾಡ್ತಾರೆ. ಆದರೆ ಚಿಕ್ಕ ಅಂಗಡಿಗಳಲ್ಲಿ ಹೋದರೆ ನಮಗೆ ಒಳ್ಳೆ ಚಿನ್ನನೂ ಕೂಡ ಕೊಡ್ತಾರೆ. ನಮಗೆ ನಾನು ತುಂಬ ಜಾಸ್ತಿ ಅವ್ರ ಹತ್ರ ತೊಗೊಂಡಿದ್ದೀನಿ, ಬೆಳ್ಳಿ ಆಗಲಿ ಚಿನ್ನ ಆಗಲಿ. ಅಂದರೆ ಸ್ಕೀಮ್ ಹಾಕಿದ್ನಲ್ಲ ಅಂತ ಅಲ್ಲೋಗಿ ತೊಗೊಂಡಿದ್ದು ಅಷ್ಟೇ ಮಣಪ್ಪುರಮಲ್ಲಿ. ಇನ್ನು ಬೇರೆ ಎಲ್ಲ ನಾವು ಇಲ್ಲೇ ತೊಗೊಳ್ಳೋದು. ಹಾಗಾಗಿ ಇವ್ರ ಹತ್ರ ತೊಗೊಂಡಿದ್ದು, ಹಾಗಾಗಿ ನಮಗೆ ಕಡಿಮೆ ಬೀಳ್ತು. ಹದಿನಾರು ಸಾವಿರ ಚಿಲ್ಲರೆ ಏನೋ ನಾನು ಕೊಟ್ಟೆ, ಮಿಕ್ಕಿದ್ದು ಒಂದು ಗ್ರಾಮ್ಗೆ ನನ್ನ ಹಸ್ಬೆಂಡ್ ಕೊಟ್ಟರು. ಒಂದು ಗ್ರಾಮ್ ಚಿನ್ನ ಅಂತ ಹೇಳಿದ್ರೆ ಒಂದು ಹತ್ತು ಸಾವಿರ ಚಿಲ್ಲರೆನ ಅವ್ರು ಕೊಟ್ಟಿದ್ದಾರೆ. ಹತ್ತು ಸಾವಿರ ಇರ್ಬೋದು, ಹತ್ತು ಸಾವಿರ ಅವ್ರು ಕೊಟ್ಟಿರ್ಬೋದು. ಇಲ್ಲಿ ತೋರಿಸ್ತೀನಿ ಬಿಲ್ಲು ನಾನು. ಯಾಕಪ್ಪ ಅಂತ ಹೇಳಿದ್ರೆ ನೆಕ್ಸ್ಟು ನಮ್ಮದು ಆ್ಯನಿವರ್ಸರಿ ಬರ್ತಾಯಿದೆ, ಅದಕ್ಕೋಸ್ಕರ ಅವರು ಸರಿ ಮಾಡಿಸೋದು ಮಾಡಿಸ್ತೀಯಾ, ಚಿಕ್ಕದು ತೆಳು ಇರಬಾರ್ದು, ಯಾವತ್ತೂ ಕೂಡ ಗಟ್ಟಿಯಾಗಿರಬೇಕು ಅಂತ ಹೇಳಿ ಅವರು ಸ್ವಲ್ಪ ಅದಕ್ಕೆ ಇನ್ನೂ ಒಂದು ಗ್ರಾಮ್ ಹಾಕಿ ಅಂತ ಹೇಳಿ ಅವರು ಒಂದು ಗ್ರಾಮ್ ಎಕ್ಸ್ಟ್ರಾ ಮಾಡಿ ನನಗೆ ಈ ಡಾಲರ್ನ ಮಾಡಿಕೊಟ್ಟಿದ್ದಾರೆ. ಹೇಗಿದೆ ಹೇಳಿ, ಚೆನ್ನಾಗಿದೆಯಾ ಹೇಗಿದೆ ಅಂತ ಹೇಳಿ. ಇದ್ರದ್ದು ಬಂದು ಈ ಥರ ಇದೆ. ಆಮೇಲೆ ಬಿಲ್ ತೋರಿಸ್ತೀನಿ, ಇನ್ನೊಂದು ತೋರಿಸ್ಬಿಡ್ತೀನಿ ನೋಡಿ. ಇನ್ನೊಂದು ಬಂದು ಇದು ಬಂದು ನನ್ನ ಹಸ್ಬೆಂಡ್ಗೆ, ಸರಿನಾ? ಇದು ಬಂದು ನನ್ನ ಹಸ್ಬೆಂಡ್ಗೆ ನಾನು ಮಾಡಿಸ್ಕೊಟ್ಟಿದ್ದು. ಇದ್ರದ್ದು ಬಂದು ಗ್ರಾಮ್ ಬಂದು ಇಪ್ಪತ್ತ ಮೂರು ಸಾವಿರ ಏನೋ ಆಯಿತು. ಗ್ರಾಮ್ ಬಂದು ಎರಡು ಗ್ರಾಮ್ ಇದೆ, ಇದು ಬಂದು ಎರಡೂವರೆ ಗ್ರಾಮ್ ಇದೆ. ಸ್ವಲ್ಪ ಇದು ದೊಡ್ಡದಾಗಿದೆ, ಇದು ಸ್ವಲ್ಪ ಚಿಕ್ಕದಾಗಿದೆ. ಇದನ್ನು ನಾನು ಇನ್ನೂ ಸ್ವಲ್ಪ ದೊಡ್ಡದು ಮಾಡಿಸ್ಕೊಡ್ಬೇಕಾಗಿತ್ತು ಅವ್ರಿಗೆ ಅನಿಸ್ತಾ ಇದೆ. ಇವಾಗ ನನಗೆ ಆ ಥರ ಅನಿಸ್ತಾ ಇದೆ. ಇದು ಬಂದು ನನ್ನ ಯೂಟ್ಯೂಬ್ ಪೇಮೆಂಟ್ ಬಂತಲ್ಲ, ಅದ್ರಿಗೆ ಇನ್ನೊಂದು ಸ್ವಲ್ಪ ಅಮೌಂಟನ್ನು ಹಾಕಿ ಅವ್ರಿಗೆ ಡಾಲರ್ನ ಕೊಡಿಸ್ಬಿಟ್ಟೆ. ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಅವ್ರಿಗೆ ಡಾಲರ್ ಮಾಡಿಸ್ಕೊಟ್ಟೆ. ಇದು ನನಗೆ, ನಾನು ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಮಾಡಿಸ್ಕೋಬೇಕಂತ ಆಸೆ ಇದೆ, ಮಾಡಿಸ್ಕೋತೀನಿ. ಹ್ಞೂ ಸರಿನಾ, ಮಾಡಿಸ್ಕೋತೀನಿ. ಇದು ಮಾತ್ರ ಕೆ ಇನ್ಸಿಲ್ ಹಾಕೋಬೇಕು ಅಂದರೆ ತುಂಬ ವರ್ಷಗಳಿಂದ ನನಗೆ ಆಸೆ ಆಯಿತು. ಹಾಗಾಗಿ ಫಸ್ಟ್ ಅದನ್ನು ನಿರ್ವಹಿಸ್ಕೊಳ್ಳೋದ, ಅದಾದಮೇಲೆ ಇನ್ನೊಂದು ಡಾಲರ್ ಯಾವುದಾದ್ರೂ ಅಮೌಂಟು ನನಗೆ ಸೇವಿಂಗ್ ಮಾಡಿ ತೊಗೊಳ್ಳೋದ ಅಂತ ನಾನು ಸುಮ್ಮನೆ ಆಗಿದ್ದೀನಿ. ಇನ್ನೊಂದು ಬೇಕಾದರೆ ತೊಗೊಳ್ಳೋದ, ಡಾಲರ್ ಬೇಕಾದರೆ ಎಕ್ಸ್ಚೇಂಜ್ ಮಾಡ್ಕೋಬೋದಲ್ಲ, ಹಾಗಾಗಿ ಈ ಥರ ಇದೆ. ಇದೆರಡು ಸೇರಿ ನಾಲ್ಕೂವರೆ ಗ್ರಾಮ್ ಆಗಿದೆ. ಎರಡು ಸೇರಿ ಎಷ್ಟಾಗಿದೆ ಅಂತ ತೋರಿಸ್ತೀನಿ, ಬಿಲ್ ತೋರಿಸ್ತೀನಿ ನಾನು. ಹೇಗಿದೆ ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳಿ. ಎರಡರಲ್ಲೂ ಹೇಗಿದೆ, ಡಿಸೈನ್ ಹೇಗಿದೆ? ಡಿಸೈನ್ ಸೇಮ್ ಇದೆ, ಸೆವೆನ್ ಏಯ್ಟ್ ಸಿಕ್ಸ್ ಮತ್ತು ಕೆ ಅನ್ನೋದಿದೆ ಅಷ್ಟೇ. ಇನ್ನೊಂದು ವಜ್ರ ಪರ್ಚೇಸ್ ಮಾಡಿದೆ, ಡೈಮಂಡ್ ಪರ್ಚೇಸ್ ಮಾಡಿದೆ ಅಂತ ಹೇಳಿದ್ನಲ್ಲ, ಅದು ಬಂದು ಇದು ಕಾಣಿಸ್ತಾ ಇದೆಯಾ? ನೋಡಿ ಹೇಗಿದೆ ಅಂತ. ಡೈಮಂಡ್ ಥರನೇ ಇದೆ ಅಲ್ಲ, ಸಾರಿ ಇದು ಡೈಮಂಡ್ ಅಲ್ಲ. ಡೈಮಂಡ್ ತೊಗೋಬೇಕಂತ ಆಸೆ ಇದೆ. ನನ್ನ ಹಸ್ಬೆಂಡ್ ತೊಗೊಳ್ಳು ತಗೋ ತಗೋ ಅಂತ ಇದ್ದಾರೆ. ಅಂದರೆ ಜಾಸ್ತಿ ಅಮೌಂಟ್ ಹತ್ತು ಸಾವಿರ ಮೇಲೆ ಬೇಕಾಗುತ್ತೆ ಈ ಥರ ಮೂಗುತಿನ ತೊಗೊಳಕ್ಕೆ. ಇದು ಬಂದು ಮೂಗುತಿ ಆಲ್ರೆಡಿ ನನ್ನ ಹತ್ರ ಇದೆ ಒಂದು. ಈ ಥರ ತೊಗೋಬೇಕು ಅಂದರೆ ತುಂಬ ದಿನದ ಆಸೆ ಇತ್ತು, ಇಷ್ಟ ಇತ್ತು, ಹಾಗಾಗಿ ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಡಾಲರ್ ತೊಗೊಳಕ್ಕೆ ಹೋಗಿದ್ವಲ್ಲ, ಆ ಟೈಮಲ್ಲಿ ನೋಡಿದೆ, ಆ ಡಿಸೈನ್ ಸಿಕ್ತು. ನಾನು ಸುಮ್ಮನೆ ಹಾಗೇ ಕೊಡಿಸ್ತೀರಾ ಅಂತ ಸುಮ್ಮನೆ ಕೇಳಿದೆ, ಹಾಗೇ ಅವ್ರು ನನಗೆ ಕೊಡಿಸೇ ಬಿಟ್ಟರು. ಖುಷಿ ಆಯಿತು, thank you so much. ಅಲ್ಲಿ ಏನು ಕೂಡ ಹೇಳೋಕ್ಕಾಗಲ್ಲ ನನ್ನ ಹಸ್ಬೆಂಡ್ಗೆ, ಅದಕ್ಕೋಸ್ಕರ ಇಲ್ಲೇ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. Thank you so much ನನಗೆ ಇಷ್ಟ ಆಗಿದ್ದೆಲ್ಲ ಕೊಡಿಸಿರೋದಕ್ಕೆ. ಇದು ಬಂದು ಎಷ್ಟಾಯಿತು ಅಂತ ಹೇಳಿದ್ರೆ, ಇದು ಬಂದು ಇನ್ನೂರು ಮಿಲಿ ಇದೆ, ಸರಿನಾ? ಇದು ಬಂದು ಗೋಲ್ಡು ಇನ್ನೂರು ಮಿಲಿ ಇದೆ. ಇದಕ್ಕೆ ಒಂದೂವರೆ ಸಾವಿರ ಕೊಟ್ಟು, ಅವರು ಎರಡು ಸಾವಿರ ಅಂತ ಹೇಳಿದ್ದು, ಕಡಿಮೆ ಕೊಡಲ್ಲ ಕೊಡಲ್ಲ ಎರಡು ಸಾವಿರದ ಕಡಿಮೆ ಕೊಡಲ್ಲ ಅಂತ ಇದ್ದರು. ನಾವು ಗೊತ್ತಿರೋರಲ್ವ, ಹಾಗಾಗಿ ಒಂದೂವರೆ ಸಾವಿರ ಕೊಟ್ಟು ಬಂದುಬಿಟ್ಟು ಮತ್ತೆ ಫೋನ್ ಮಾಡಿ ಕೇಳ್ದಾರೋ ಏನೋ ಗೊತ್ತಿಲ್ಲ, ಅಮೌಂಟ್ ಎಕ್ಸ್ಟ್ರಾ ಏನಾದರೂ ಕೇಳಿದ್ರೆ ಇನ್ನೊಂದು ಸ್ವಲ್ಪ ಇನ್ನೂರೋ ಮುನ್ನೂರೋ ಕೊಟ್ಬಿಡ್ಬೇಕಾಗುತ್ತೆ. ಇವಾಗ ನಾವು ಕೊಟ್ಟಿರೋದು ಒಂದೂವರೆ ಸಾವಿರ ಇದಕ್ಕೆ. ಚೆನ್ನಾಗಿದೆ, ಗಟ್ಟಿಯಾಗಿದೆ, ವೆಯ್ಟ್ ಕೂಡ ಇದೆ, ಸರಿನಾ? ಯಾಕೆಂದರೆ ತೆಳುವುದ ತೊಗೋಬಿಟ್ರೆ ಅದು ಅಲ್ಲಲ್ಲೇ ಮುರಿದೋಗುತ್ತೆ, ಇದು ಗಟ್ಟಿಯಾಗಿದೆ.
ಇಷ್ಟ ಆಯ್ತಲ್ಲ? ತುಂಬ ಹೆಣ್ಮಕ್ಳಿಗೆ ಈ ಡಿಸೈನ್ ಇಷ್ಟ ಆಗುತ್ತೆ, ಯಾಕೆಂದರೆ ತುಂಬ ಜನ ಹಾಕಿರೋದನ್ನ ನೋಡಿದ್ದೀನಿ ನಾನು ಕೂಡ. ಇಷ್ಟ ಆಯಿತು ನನಗೆ. ಈ ಥರ ಇದೆ. ಇವಾಗ ಡೈಲಿ ವೇರ್ ಮಾಡೋದು ಇದೆ ನನ್ನ ಹತ್ರ, ವೇರ್ ಮಾಡಿದ್ದೀನಿ ಅದನ್ನು. ಹಾಗೂ ಹೇಳಿದೆ ಅದನ್ನು ಕೂಡ ಕೊಟ್ಬಿಡೋದ ಅಂತ. ಅದನ್ನು ನಾನು ಒಂದು ವರ್ಷದ ಹಿಂದೆ ತೊಗೋಬೇಕಾದ್ರೆ ಅದನ್ನು ಕೂಡ ಎರಡು ಎರಡು ಸಾವಿರ ಆಗಿತ್ತು. ಕೊಟ್ಬಿಟ್ಟು ತೊಗೊಳೋದಂದರೆ ಬಿಡು ಪರವಾಗಿಲ್ಲ ಇರಲಿ, ಅದಕ್ಕೇನು ಇದ್ರೇನು ಅಂತ ಇದನ್ನು ಡೈಲಿ ವೇರ್ ಮಾಡ್ತೀನಿ. ಇದನ್ನು ನೋಡೋದ, ಯಾವುದಾದ್ರೂ ಫಂಕ್ಷನ್ ಇದ್ದರೆ ಆವತ್ತಿನ ದಿನ ವೇರ್ ಮಾಡ್ತೀನಿ, ಹೇಗೆ ಕಾಣುತ್ತೆ ಅಂತ ನೋಡೋದ. ಇಷ್ಟ ಆಯಿತಾ ನಿಮಗೆ? ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ನನಗೆ. ಮತ್ತು ನಿಮಗೆ ಬಿಲ್ಲನ್ನು ತೋರಿಸ್ತೀನಿ. ಅಂದರೆ ಎರಡು ಬಿಲ್ ಇದೆ ಇದರಲ್ಲಿ. ಹಾಂ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಟ್ಟು ನಾಲ್ಕು ಗ್ರಾಮ್ ಮುನ್ನೂರು ಮಿಲಿ ಇದೆ. ನೈನ್ ಡಾಲರ್ ಮುನ್ನೂರು ಮಿಲಿ ಇರಬೇಕು, ಎರಡು ಗ್ರಾಮ್ ಮುನ್ನೂರು ಮಿಲಿ ಇದೆ. ಅವ್ರದ್ದು ಎರಡು ಗ್ರಾಮ್ ಇದೆ. ನೈನ್ ಒನ್ ಸಿಕ್ಸ್ ಇದು. ಇದು ಬಂದು ಎರಡು ಡಾಲರ್. ಈ ಒಟ್ಟು ಎಷ್ಟಾಯಿತು ಅಂತ ಹೇಳಿದ್ರೆ ನಲ್ವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ ಹಾಕ್ಕೊಂಡಿದ್ದಾರೆ, ಸರಿನಾ? ನಲ್ವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ. ಅದರಲ್ಲಿ ಡಿಸ್ಕೌಂಟ್ ಮಾಡಿ ಟೋಟಲ್ ಅಮೌಂಟು ನಲವತ್ತ ಏಳು ಸಾವಿರದ ಇನ್ನೂರು ರೂಪಾಯಿ ನಾವು ಕೊಟ್ಟಿರೋದು ಅವ್ರಿಗೆ. Okay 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 G S T ಸೇರಿಸಿದ್ದಾರೆ ನೋಡಿ. ನಮಗೆ ಹೇಳಿದ್ದಾರೆ ಜಿ ಎಸ್ ಟಿ ಸೇರಿಸಿಲ್ಲ ಅಂತ, ಅವ್ರು ಜಿ ಎಸ್ ಟಿ ಸೇರಿಸಿದ್ದಾರೆ. ನಾನು ಬಿಲ್ ಇವಾಗಲೇ ನೋಡ್ತಾ ಇರೋದು. Making charge, G S T ಎಲ್ಲ ಹಾಕಿ ಒಟ್ಟು ನಮಗೆ ನಲವತ್ತ ಏಳು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಎರಡು ಡಾಲರ್ಗೆ ಎರಡು ಡಾಲರ್ಗೆ ಇಷ್ಟಾಗಿದೆ. ಓಕೆ, ಹೋದಾಗ ವಿಚಾರಿಸ್ಕೊಡ್ತೀನಿ ಏನು ಎತ್ತ ಅಂತ. ಇಷ್ಟು ಹಾಕಿದ್ದಾರೆ. ಆವಾಗ ನಾನು ತೊಗೋಬೇಕಾದ್ರೆ ಒಂಬತ್ತು ಸಾವಿರದ ಇನ್ನೂರಿತ್ತು. ನಾನು ಇದು ಇವೆರಡೂ ಕೂಡ ಮಾಡಿಸ್ಬೇಕಾದ್ರೆ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ ಇತ್ತು. ನಿನ್ನೆ ಬೆಲೆ ಬಂದು ಯಾವುದು ಫ್ರೈಡೇ ದಿನ, ಫ್ರೈಡೇ ದಿನ ಬೆಲೆ ಎಷ್ಟಿದೆ ಅಂತ ಹೇಳಿದ್ರೆ ಒಂಬತ್ತು ಸ ಒಂಬತ್ತುವರೆ ಸಾವಿರ ಆಗಿತ್ತು, ಒಂಬತ್ತು ಸಾವಿರದ ಐನೂರು ರೂಪಾಯಿ ಆಗೋಗಿತ್ತು. ನಾವು ತೊಗೊಳಕ್ಕೆ ಒಂದೊಂದು ವಾರ ಡಿಫ್ರೆಂಟ್ಗೆ ಮುನ್ನೂರು ರೂಪಾಯಿ ಜಾಸ್ತಿ ಆಗೋಗಿದೆ ನೋಡಿ. ಒಡವೆ ಎಲ್ಲ ಯಾರು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಬೇಗ ಬೇಗ ತೊಗೋಬಿಡಿ, ಯಾಕೆಂದರೆ ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ, ಕಡಿಮೆ ಅಂತೂ ಆಗ್ತಾಯಿಲ್ಲ, ಜಾಸ್ತಿ ಆಗ್ತಾಯಿದೆ. ಬೇಗ ತೊಗೊಳ್ಳಿ. ಇದು ಬಂದು ನಾವು ಬೆಲ್ ಬೆಳ್ಳಿನೂ ಕೂಡ ಪರ್ಚೇಸ್ ಮಾಡಿದ್ದೀವಿ. ಎಷ್ಟು ಸಾವಿರಕ್ಕೆ ಅಂತ ಹೇಳಿದ್ರೆ ಬೆಳ್ಳಿನೂ ಕೂಡ ಹನ್ನೆರಡು ಒಂದು ಇಪ್ಪತ್ತೈದು ಇಪ್ಪತ್ತೇಳು ಸಾವಿರ ರೂಪಾಯಿಗೆ, ಇಲ್ಲ ಇಲ್ಲ ಬೆಳ್ಳಿ ಬಂದು ಮೂವತ್ತು ಮೂವತ್ತಾರು ಸಾವಿರದ ಐನೂರ ಮೂರು ರೂಪಾಯಿ ಅಷ್ಟಕ್ಕೆ ಪರ್ಚೇಸ್ ಮಾಡಿದ್ದೀವಿ. ಏನಾದರೂ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ನಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಬೆಳ್ಳಿನೂ ಕೂಡ ತೊಗೊಂಡು ಡೈಲಿ ವೇರ್ಗೆ, ಹಾಗಾಗಿ ಅದ್ರ ಬಿಲ್ಲಿದು ಬೇಕು ಅಂದರೆ ಹೇಳಿ ಶೋ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ಬೆಳ್ಳಿನೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ. ಬೇಕು ಅಂದರೆ ಕಮೆಂಟ್ ಮಾಡಿದ್ರೆ ಮಾತ್ರ. ಇಷ್ಟು ಗೋಲ್ಡ್ ಮತ್ತು ಇದು ತೊಗೊಂಡಿದ್ದು ನಾನು. ಇದೇನು ಡೈಮಂಡ್ ಅಲ್ಲ, ಸರಿನಾ? ಡೈಮಂಡ್ ಅಲ್ಲ, ಇದು ಗೋಲ್ಡ್ ಇದನ್ನು ಕೂಡ.